ನಮಸ್ಕಾರ. ration card ನಾನು ಎವ್ರಿ ಸಿಂಗಲ್ ಡೇ ನಿಮಗೆ ವಿಡಿಯೋನ ಮಾಡ್ತಾ ಇದ್ದೀನಿ. ನೀವು ಕೇಳುವಂಥ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾನೆ ಇದ್ದೀನಿ. ಕರೆಕ್ಟಾಗಿ ನನ್ನ ಪ್ರಕಾರ ನೀವು ಯಾರು ಬಹುಶಃ ವಿಡಿಯೋಗಳನ್ನ ನೋಡ್ತಾ ಇಲ್ಲ ಅಂತ ಅನ್ಸುತ್ತೆ. ಯಾಕಂದ್ರೆ ನಾನು ಪ್ರತಿ ಒಂದು ವಿಚಾರನೂ ನಿಮ್ಗೆ ಇಂಚಿಂಚಾಗಿ ಹೇಳ್ತಾನೆ ಬರ್ತಾ ಇದ್ದೀನಿ. ಆದರೂ ಸಹ ನಾನು ಕೊಟ್ಟಿರೋ ಉತ್ತರಗಳಿಗೆ ಮತ್ತೆ ಮತ್ತೆ ಅದೇನ ಪ್ರಶ್ನೆಗಳನ್ನ ನೀವು ರಿಪೀಟ್ ಮಾಡ್ತಾ ಇದ್ದೀರಾ ಅಲ್ವಾ? ಸೊ ಎನಿವೇಸ್, ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡೋದು ನನ್ನ ಒಂದು ಕರ್ತವ್ಯ. ಖಂಡಿತ ಅದ್ರ ಬಗ್ಗೆ ನಾನು ಕೊಟ್ಟೆ ಕೊಡ್ತೀನಿ. ನಿಮಗೆ ಏನೇ ಡೌಟ್ಸ್ ಇದ್ರು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ನಾನು ಪ್ರತಿಯೊಬ್ಬರಿಗೂ ಉತ್ತರ ಕೊಡುವಂಥ ಪ್ರಯತ್ನ ಮಾಡ್ತಾನೆ ಇದ್ದೀನಿ. ಹೈಯೆಸ್ಟ್ ಕಮೆಂಟು ಈಗ ಸದ್ಯದ ಮಟ್ಟದಲ್ಲಿ ಬರ್ತಾ ಇರೋದು ಅಪ್ರೂವಲ್ ಯಾವಾಗ ಕೊಡ್ತಾರೆ ಅಂತ ಹೇಳಿ ನನಗೆ ತುಂಬಾ ಜನ ಕಮೆಂಟಲ್ಲಿ ಕೇಳ್ತಾನೆ ಇದ್ದೀರಾ. ನಾನು ಆಲ್ರೆಡಿ ನಿಮಗೆ ಲಾಸ್ಟ್ ವೀಕಲ್ಲೇ ನಿಮಗೆ ಒಂದು ವರದಿನ ಕೊಟ್ಟೆ. 5.5 ಲಕ್ಷ ಅಪ್ಲಿಕೇಶನ್ಸ್ಗಳು ನಮ್ಮ Karnataka ದಲ್ಲಿ ಬಂದಿದೆ. 41,000 ರಿಜೆಕ್ಟ್ ಆಗಿದೆ. ಮತ್ತೆ 2.5 ಲ್ಯಾಕ್ಸ್ ವೆರಿಫಿಕೇಶನ್ಗೆ, ಸೆಕೆಂಡ್ ವೆರಿಫಿಕೇಶನ್ಗೆ ಹೋಗಿದೆ ಅಂತ ಹೇಳ್ಬಿಟ್ಟು 2.5 ಲಕ್ಷ ರೇಷನ್ ಕಾರ್ಡ್ನ ಈಗ ಸೆಕೆಂಡ್ ಟೈಮ್ ಕ್ರಾಸ್ ವೆರಿಫಿಕೇಶನ್ ಮಾಡ್ತಾ ಇದ್ದಾರೆ ಸರ್ಕಾರದವರು. ಯಾಕಂದ್ರೆ ಫೇಕ್ ಡಾಕ್ಯುಮೆಂಟ್ಸ್ ಅದು ಇದು ಇರುತ್ತಲ್ವಾ, ಸೊ ಸೆಕೆಂಡ್ ಟೈಮ್ ವೆರಿಫಿಕೇಶನ್ ಮಾಡ್ತಾ ಇದ್ದಾರೆ. ಇದು ಆನ್ಲೈನ್ ಮುಖಾಂತರ ಯಾರೆಲ್ಲ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸಿದ್ರು ಅಂತವರಿಗೆ ಮಾತ್ರ ಅಪ್ರೂವಲ್ನ ಕೊಟ್ಟಿದ್ದಾರೆ. ಇದು ಯಾವ ವರ್ಷ ಅಂತ ಅಂದ್ರೆ 2021-22 ಲೆವೆಲ್, ಆ ರೇಂಜಲ್ಲಿ ಯಾರು ಹಾಕಿದ್ರಿ, ಆ ವರ್ಷದಲ್ಲಿ ಯಾರು ಹಾಕಿದ್ರಿ ಅಂತವರಿಗೆ ಮಾತ್ರ. ರೀಸೆಂಟ್ ಆಗಿ ಯಾರಾದ್ರೂ ಈ ಒಂದು ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ನಾವು ಯೋಜನೆಗೆ ಹಾಕಿದೀವಿ ಅಂದ್ರೆ ನಿಮಗೆ ಯಾರಿಗೂ ಅಪ್ರೂವಲ್ ಕೊಡ್ತಾ ಇಲ್ಲ. ಹಳೆ ಯಾರ್ಯಾರೆಲ್ಲ ಇದ್ದಾರೆ, ಹಳುಬ್ರು ಯಾರ್ಯಾರೆಲ್ಲ ಪೆಂಡಿಂಗ್ ಇದೆ, ಅದರಲ್ಲೂ ಕೇವಲ ಆನ್ಲೈನ್ ಮುಖಾಂತರ ಹಾಕಿರೋರ್ಗೆ ಅಪ್ರೂವಲ್ನ ಕೊಟ್ಟಿದ್ದಾರೆ. ರೇಷನ್ ಕಾರ್ಡ್ನ 2.5 ರೇಷನ್ ಕಾರ್ಡ್ನ ಇನ್ನೇನು ಡಿಸ್ಟ್ರಿಬ್ಯೂಷನ್ ಪ್ರೊಸೆಸ್ ಅಲ್ಲೂ ಇಟ್ಟಿದ್ದಾರೆ. ಸೊ ಇಂಥವರಿಗೆ ಇನ್ನೊಂದು 2 ತಿಂಗಳೊಳಗಡೆ ನಿಮ್ಮ ರೇಷನ್ ಕಾರ್ಡ್ಗಳು ಕೈಗೆ ತಲುಪುತ್ತಾ ಇದೆ. ಸೊ ಹೊಸದಾಗಿ ಯಾರಿಗೂ ಅಪ್ರೂವಲ್ ಕೊಡ್ತಾ ಇಲ್ಲ, ಸರ್ಕಾರದವರು ಕೊಡೋದು ಇಲ್ಲ ಅಂತ ಹೇಳಿ ಸ್ಪೆಸಿಫೈ ಮಾಡಿದ್ದಾರೆ. ಸೊ ration card ಅಪ್ರೂವಲ್ ಸದ್ಯದ ಮಟ್ಟದಲ್ಲಿ ಆಗೋದಿಲ್ಲ ಈ ಒಂದು ಡಿಸ್ಟ್ರಿಬ್ಯೂಷನ್ ಪ್ರೊಸೆಸ್ ಮುಗಿಯೋವರೆಗೂ. ಇದು 2ರಿಂದ 3 ತಿಂಗಳು ಅಂತ ಹೇಳಿದ್ದಾರೆ. ಸರಿ, 3 ತಿಂಗಳೇ ಇಟ್ಕೊಳ್ಳೋಣ. 3 ತಿಂಗಳವರೆಗೂ ನಿಮ್ಗೆ ಹೊಸ ರೇಷನ್ ಕಾರ್ಡ್ಗೂ ಸಹ ಅರ್ಜಿನ ಸಲ್ಲಿಸೋದಕ್ಕೆ ಅವಕಾಶ ಇಲ್ಲ, ಡಿಸ್ಟ್ರಿಬ್ಯೂಷನ್ ಕೂಡ ಆಗೋದಿಲ್ಲ, ಅಪ್ರೂವಲ್ ಕೂಡ ಸಿಗೋದಿಲ್ಲ ಈ 2.5 ಲಕ್ಷ ಕ್ಲಿಯರ್ ಆಗೋವರೆಗೂ. ಪ್ರತಿನಿತ್ಯ ration card ಬಗ್ಗೆನೇ ನಾನು ಅಪ್ಡೇಟ್ ಕೊಡ್ತಾ ಇರ್ತೀನಿ ನಿಮಗೆ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ಕರೆಕ್ಟಾಗಿ ನೋಡಿ, ಸ್ಕಿಪ್ ಮಾಡಬೇಡಿ ಅಂತ ಹೇಳೋದು ಇದಕ್ಕೇನೆ. ಪ್ರತಿಯೊಂದು ವಿಚಾರನೂ ಇಂಚಿಂಚಾಗಿ ಡೀಟೇಲ್ ಆಗಿ ನಿಮ್ಮ ಮುಂದೆ ನಾನು ಹೇಳ್ತಾನೆ ಇರ್ತೀನಿ. ಮತ್ತೆ ಮತ್ತೆ ಕನ್ಫ್ಯೂಷನ್ ಮಾಡಿಕೊಂಡು ಕಮೆಂಟಲ್ಲಿ ತಿಳಿಸ್ತಾ ಇರ್ತೀರಾ, ಪ್ರಾಬ್ಲಮ್ ಇಲ್ಲ. ಬಟ್ ಇವಾಗ ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅನ್ಕೊಂತೀನಿ. APL ration card ಅರ್ಜಿ ಯಾವಾಗ ಅಂತಾನು ಕಮೆಂಟಲ್ಲಿ ತಿಳಿಸಿದ್ದೀರಾ. ನಂಗೆ ಗೊತ್ತು, ಬರೀ BPL ಬಗ್ಗೆ ಫೋಕಸ್ ಮಾಡಿದ್ರೆ APL ಅವ್ರಿಗೂ ಬೇಕಾಗುತ್ತಲ್ವಾ. ಸೊ APLಗೂ ಸಹ ಯಾವುದೇ ರೀತಿಯಾಗಿರುವಂಥ ಅಪ್ಡೇಟ್ಗಳು ಇಲ್ಲ. ಒಂದು ತಿಳ್ಕೊಳ್ಳಿ, BPL ration ಕಾರ್ಡ್ಗೆ ಯಾವಾಗ ಅರ್ಜಿ ಸಲ್ಲಿಸೋದಕ್ಕೆ ಬಿಡೋದಿಲ್ಲ ಅಥವಾ ಅಪ್ರೂವಲ್ ಆಗೋದಕ್ಕೆ ಬಿಡೋದಿಲ್ಲ, ಈ ತರ ವಿಚಾರಗಳು ಬಂದಾಗ Same impact APL card holders ಮೇಲೂ ಆಗುತ್ತೆ. BPL ಅರ್ಜಿನ ಬಿಟ್ಟಿಲ್ಲ ಅಂತ ಅಂದ್ರೆ APL card ಅವ್ರಿಗೂ ಅರ್ಜಿ ಸಲ್ಲಿಸೋದಕ್ಕೆ ಸರ್ಕಾರದವರು ಬಿಡೋದಿಲ್ಲ. ಬಿಟ್ರೆ ಒಟ್ಟಿಗೆ ಬಿಡ್ತಾರೆ, ಇಲ್ಲ ಅಂತಂದ್ರೆ ಏನೂ ಬಿಡೋದಿಲ್ಲ. ಸೊ ಈಗ ಸದ್ಯದ ಮಟ್ಟದಲ್ಲಿ KH Muniyappa ಅವರು ಹೇಳಿರೋದು ಹೊಸ ರೇಷನ್ ಕಾರ್ಡ್ಗೆ ಅವಕಾಶ ಇಲ್ಲ, ಅಪ್ರೂವಲ್ಗೆ ಅವಕಾಶ ಇಲ್ಲ. ಇವಾಗ 2.5 ಲಕ್ಷ ಡಿಸ್ಟ್ರಿಬ್ಯೂಷನ್ ಮಾಡ್ತೀವಿ, ಆಮೇಲೆ ನೋಡೋಣ ಅಂತ ಹೇಳಿದ್ದಾರೆ. ಬಟ್ ಯಾವಾಗ ಬಿಡ್ತಾರೆ, ಎನಿ ಮೂಮೆಂಟ್ ಬಿಡ್ಬೋದು, ಇಲ್ಲ ಮತ್ತೆ 3 ತಿಂಗಳಾದ್ಮೇಲೆ ಬಿಡ್ಬೋದು. ಅದ್ರ ಬಗ್ಗೆ ಸದ್ಯದ ಮಟ್ಟದಲ್ಲಿ ಯಾವುದೇ ಇನ್ಫಾರ್ಮೇಶನ್ಗಳು ಇಲ್ಲ. ಬಂದಲ್ಲಿ ನಾನು ಇಮ್ಮಿಡಿಯೇಟ್ ಆಗಿ ರಾತ್ರಿ ಆಗಿದ್ರು ಪರವಾಗಿಲ್ಲ ವಿಡಿಯೋನ ಮಾಡಿ ಹಾಕ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ನೋಡಿ. ಯಾವಾಗ ಬೇಕಾದರೂ ಅಪ್ಡೇಟ್ಸ್ಗಳು ಬರಬಹುದು. ನಾನು ಅದನ್ನು ಅಪ್ಡೇಟ್ ಮಾಡುವಂಥ ಪ್ರಯತ್ನ ಖಂಡಿತ ಮಾಡ್ತೀನಿ ನಿಮಗೆ. ಸೊ ಇವಾಗ ನೀವು ಕೇಳಿದ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. eKYC ಮಾಡಿಸ್ಕೊಳ್ಳೋದಕ್ಕೆ ಟೈಮ್ ಎಕ್ಸ್ಟೆನ್ಷನ್ ಆಗಿದೆ, ಇದನ್ನು ನೀವು ಮಾಡಿಸ್ಕೋಬೋದು. ಹೋಗಿ ರೇಷನ್ ಡಿಪೋಗಳಲ್ಲಿ ಮಾಡಿಸ್ಕೊಳ್ಳಿ, ಫ್ರೀ ಆಫ್ ಕಾಸ್ಟ್. ಈ ತಿಂಗಳು ಫುಲ್ಲು ಅವಕಾಶ ಕಲ್ಪಿಸ್ಕೊಟ್ಟಿದ್ದಾರೆ. ಸೊ ಕ್ಲಿಯರ್ ಆಗಿದೆಯಾ ನಿಮ್ಮ ಡೌಟ್ಸ್ಗಳು? ದಯವಿಟ್ಟು ವಿಡಿಯೋ ನೋಡಿ ಕರೆಕ್ಟಾಗಿ. ಪದೇ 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 ಅದನ್ನೇ ಕ್ವಶನ್ಸ್ಗಳನ್ನ ಮಾಡ್ತಾ ಇರ್ತೀರಲ್ಲ. ಸೊ ಎನಿವೇಸ್ ಏನೇ ಡೌಟ್ ಇದ್ರು ಕಮೆಂಟಲ್ಲಿ ತಿಳಿಸಿ, ವಿಡಿಯೋ ಮಾಡಿ ಅದಕ್ಕೆ ಉತ್ತರ ಕೊಡುವಂಥ ಪ್ರಯತ್ನ ಖಂಡಿತ ಮಾಡ್ತೀನಿ. ಇದಾಗಿತ್ತು ರೇಷನ್ ಕಾರ್ಡ್ದು ಬಹಳ ದೊಡ್ಡ ಅಪ್ಡೇಟು. ನೀವು ಕೇಳುವಂಥ ಪ್ರಶ್ನೆಗಳಿಗೆ ಉತ್ತರ ಸಿಗೋಣ ಮತ್ತೊಂದಷ್ಟು ವಿಡಿಯೋ ಒಂದಿಗೆ. ನಮಸ್ಕಾರ.